ಶುಕ್ರಗ್ರಹ ಜೊತೆಯಲ್ಲಿರುವಂಥ ಶುಕ್ರನ ಮಿತ್ರಗ್ರಹವಾದಂಥ ರಾಹುಗ್ರಹ, ಆ ಜೊತೆಯಲ್ಲಿ ದಶಮ ಸ್ಥಾನದಲ್ಲಿರುವಂತಹ ರವಿಬುಧ ಆದಿತ್ಯ ಯೋಗದಲ್ಲಿರುವಂಥ ಗ್ರಹಗಳೆಲ್ಲವೂ ಸಹ ನಿಮಗೆ ಉತ್ತಮ ಉತ್ತಮವಾದಂಥ ಸೂಚನೆಯನ್ನು ಕೊಟ್ಟು ಮುಂದಿನ ಪ್ರಗತಿಯ ಹಾದಿಯನ್ನು ತೋರಿಸ್ತಾ ಇದೆ. ಅದು ಯಾರಿಗೆ ಅಂತ ಅಂದರೆ ಅದು Vrushabha ರಾಶಿಯವರಿಗೆ ಮಾತ್ರ. ಯಾವುದೇ ನಷ್ಟಗಳಿಗಾಗಲಿ, ಯಾವುದೇ ತೊಂದರೆ ತಾಪತ್ರಯಗಳಿಗಾಗಲಿ, ಯಾವುದೇ ಆಲೋಚನೆಗಳಾಗಲಿ, ಕೆಟ್ಟ ಕೆಟ್ಟ ವಿಚಾರಗಳಾಗಲಾಗಲಿ, ಯಾವುದೂ ಸಹ ಚಿಂತನೆಯನ್ನು ಮಾಡುವಂಥ ಅವಶ್ಯಕತೆಗಳು ನೂರಕ್ಕೆ ನೂರು ಪರ್ಸೆಂಟ್ ಬರೋದಿಲ್ಲ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರುಜಿ. ನೀವು ಆಗಾಗಲೇ ನೋಡ್ತಾ ಇರ್ತೀರಿ, ಆಗಾಗಲೇ ಒಳ್ಳೊಳ್ಳೆ ಕಣ್ಣ ಕಮೆಂಟ್ಗಳನ್ನು ಮಾಡ್ತಿರ್ತೀರಿ. ಭವಿಷ್ಯದಲ್ಲಿ ಜ್ಯೋತಿಷ್ಯ ಕಾರ್ಯಕ್ರಮಗಳ ವಿಚಾರಗಳನ್ನು, ವಿನಿಮಯವನ್ನು ಬೇರೆಯವರಿಗೆ ಶೇರ್ ಮಾಡುವಂಥದ್ದು ಇದೆಲ್ಲವೂ ಸಹ ನೋಡ್ತಿದ್ದೀರಿ. ನಾನು ಹೇಳುವಂಥದ್ದು ಈ ಭವಿಷ್ಯದಲ್ಲಿ ಜ್ಯೋತಿಷ್ಯದಲ್ಲಿ ನಾನು ಹೆದರಿಕೆಯನ್ನು ಉಂಟು ಮಾಡೋದಿಲ್ಲ, ಎದುರಿಸಬಾರ್ದು ಯಾವುದನ್ನು ಸಹ. ನಿಮಗೆ ಗೈಡೆನ್ಸನ್ನು ಕೊಡಬೇಕು. ಒಂದು ಗೈಡೆನ್ಸ್ ಕೊಟ್ಟಾಗ ನಿಮಗೆ ನಿಮಗೆ ಉತ್ತಮವಾದಂತಹ ನಿಮಗೆ ಮಾರ್ಗದರ್ಶನವನ್ನು ಕೊಟ್ಟಾಗ, ಅಥವಾ ಹಿಂಗಾಗತ್ತೆ, ಹಿಂಗೆ ಆಗಬಹುದು ಅನ್ನುವಂತಹ ನಿಮಗೆ ಒಂದು ಭವಿಷ್ಯವನ್ನು ನೋಡಿದಾಗ ನೀವು ಎಚ್ಚರಿಕೆಯನ್ನು ಮಾಡ್ಕೊಳ್ತೀರಿ. ಆಗುವಂಥ ಅವಘಡಗಳನ್ನು ತಪ್ಪಿಸ್ಕೊಳ್ಳೋಕ್ಕೆ ಉತ್ತಮವಾದಂತಹ ಒಂದು ಮಾರ್ಗದ ದರ್ಶನ ನಿಮಗೆ ಸಿಗುತ್ತೆ. ಅದಕ್ಕೋಸ್ಕರವಾಗಿ ನಾನು ಹೇಳುವಂಥದ್ದು, ಯಾರು ಭಯಪಡುವಂಥ ಅವಶ್ಯಕತೆಗಳಿಲ್ಲ. ಯಾವ ಅಂತಹ ದೊಡ್ಡ ದೊಡ್ಡ ಮಟ್ಟದ ಅನಾಹುತಗಳಾಗಲಿ, ಸಮಸ್ಯೆಗಳಾಗಲಿ ಆಗುವಂಥದ್ದು ಯಾವುದು ನಿಮಗೆ ಬರೋದಿಲ್ಲ ಅಂತ ಹೇಳ್ತಾ, ಅಂತಹ ಯಾವುದಾದ್ರೂ ಭಯ ಹುಟ್ಟಿಸುವಂತಹ ವಾತಾವರಣಗಳಿದ್ರೆ ಅದನ್ನು ನೀವು ತೆಗೆದುಕೊಳ್ಳೋಕ್ಕೂ ಹೋಗಬೇಡಿ ಅಂತ ನಾನು ಹೇಳ್ತಾ, ಈಗ Vrushabha ರಾಶಿಯವರಿಗೆ Vrushabha ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಹೇಗಿರುತ್ತೆ ಅಂತ ತೆಗೆದುಕೊಂಡಾಗ ನೋಡಿ, ಗುರುವಿನ ಬದಲಾವಣೆ ಏನು ಆಗಲೇ ಇಲ್ಲ, ಹಾಗೇ ಇದೆ. ಹನ್ನೊಂದನೇ ಮಲ್ಲಿದ್ದಂಥ ಶುಕ್ರಗ್ರಹ ರಾಹು ಜೊತೆಯಲ್ಲಿ ಸೇರಿಕೊಂಡಿದ್ದಾರೆ. ದಶಮ ಸ್ಥಾನದಲ್ಲಿ ಶನಿ ಅಂಡ್ ರವಿ ಅಂಡ್ ಬುಧ ಸೇರಿಕೊಂಡಿದ್ದಾರೆ. ಈಗ ಗುರುಬಲವಿಲ್ಲದೆ ಇದ್ದರೂ ಸಹ Vrushabha ರಾಶಿಯವರಿಗೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಪ್ರಶಸ್ತಮಾನವಾಗಿ, ಅತ್ಯಂತ ಲಾಭದಾಯಕವಾದಂತಹ ದಿನಗಳು ನಿಮಗೆ ಮುಂದೆ ಸಿಕ್ಕಿದ್ದರೂ ಸಹ ಸಿಗುತ್ತೆ. ಆದರೆ ಈ ಮಾಸ, ಈ ಫೆಬ್ರವರಿಯ ಮಾಸ Vrushabha ರಾಶಿಯವರಿಗೆ ಹಣಕಾಸಿನ ಹೇರಳವಾದಂತಹ ಅನುಕೂಲ, ಕಳ್ಕೊಂಡಂಥ ಹಣಗಳು ಉತ್ತಮವಾದಂತಹ ಲಾಭಕ್ಕೆ ತಿರುಗುವಂಥದ್ದು, ನಿಮಗೆ ಹಣಕಾಸಿನ ಸಹಕಾರ ಸಹಯೋಗ ನೀಡುವಂಥದ್ದು, ಸ್ನೇಹ ವರ್ಗದಿಂದ ನಿಮಗೆ ಹಣಕಾಸಿನ ಅನುಕೂಲವೂ ಆಗುತ್ತೆ. ಎಲ್ಲಿ ಹಣಕಾಸನ್ನು ಕಳ್ಕೊಂಡ್ರಿ, ಎಲ್ಲಿ ನಿಮಗೆ ನಷ್ಟವಾಯಿತು, ಎಲ್ಲಿ ಸಮಸ್ಯೆ ಆಯಿತು, ಅದರಿಂದಲೇ ನಿಮಗೆ ಹಣದ ಹಣಗಳು ನಿಮಗೆ ಅಲ್ಲಿಂದಲೇ ಉದ್ಭವ ಆಗುವಂತಹ ಸನ್ನಿವೇಶಗಳು ಚೆನ್ನಾಗಿ ಸಿಗುತ್ತೆ. ಮತ್ತು ಸ್ನೇಹ ವರ್ಗದಿಂದಲೂ ಚೆನ್ನಾಗಿದೆ ನಿಮಗೆ. ವ್ಯವಹಾರಿಕವಾದಂಥ ವಿಚಾರ Vrushabha ರಾಶಿಯವರೆಗೆ ಫೆಬ್ರವರಿ ತಿಂಗಳಲ್ಲಿ ಗುರುಬಲವಿಲ್ಲದೆ ಇದ್ದರೂ ಸಹ ಶುಕ್ರನ ಬಾಲ ಅನುಕೂಲ, ಶನಿಯ ಬಾಲ ಅನುಕೂಲದಿಂದ ನಿಮಗೆ ಎಲ್ಲ ಕೆಲಸ ಕಾರ್ಯಗಳು ನಿಮಗೆ ಮುಂಚಿತವಾಗಿಯೇ, ನಾನು ಹೇಳುವಂಥದ್ದು ಮುಂದಿನ ಫೆಬ್ರ ಫೆಬ್ರವರಿ ಅಲ್ಲ, ಮಾರ್ಚ್ ಏಪ್ರಿಲ್ ಅಂದರೆ ಹೊಸ ವರ್ಷದ ಯುಗಾದಿ ಹಬ್ಬ ನಂತರದಲ್ಲಿ ಬರುವಂಥ ಭವಿಷ್ಯದಲ್ಲೂ ಸಹ ನಿಮಗೆ ಈ ಫೆಬ್ರವರಿ ತಿಂಗಳು ಈಗಲೇ ನಿಮಗೆ ಅದನ್ನು ಸೂಚನೆಯನ್ನು ಕೊಡ್ತದೆ. ಶುಭ ಸೂಚನೆಯನ್ನು ಕೊಟ್ಟು ನಿನಗೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತಲೂ ಸಹ ಇದಕ್ಕಿಂತಲೂ ಸಹ ಉತ್ತಮವಾದಂಥ ಪ್ರಗತಿಯ ದಿನಗಳು ನಿಮಗೆ ಆರಂಭವಾಗುತ್ತೆ ಎನ್ನುವಂತಹ ಸೂಚನೆಯನ್ನು, ಕ್ಲೂ ಅನ್ನು ಕೊಡ್ತಾ ಇದೆ. ಅದು ಯಾವ ಗ್ರಹ ಅಂತ ಅಂದರೆ ಶುಕ್ರ ಗ್ರಹ, ಜೊತೆಯಲ್ಲಿರುವಂಥ ಶುಕ್ರನ ಮಿತ್ರಗ್ರಹವಾದಂಥ ರಾಹುಗ್ರಹ, ಆ ಜೊತೆಯಲ್ಲಿ ದಶಮ ಸ್ಥಾನದಲ್ಲಿರುವಂತಹ ರವಿಬುಧ ಆದಿತ್ಯ ಯೋಗದಲ್ಲಿರುವಂಥ ಗ್ರಹಗಳೆಲ್ಲವೂ ಸಹ ನಿಮಗೆ ಉತ್ತಮ ಉತ್ತಮವಾದಂಥ ಸೂಚನೆಯನ್ನು ಕೊಟ್ಟು ಮುಂದಿನ ಪ್ರಗತಿಯ ಹಾದಿಯನ್ನು ತೋರಿಸ್ತಾ ಇದೆ. ಅದು ಯಾರಿಗೆ ಅಂತ ಅಂದರೆ ಅದು ವೃಷಭ ರಾಶಿಯವರಿಗೆ ಮಾತ್ರ. ವೃಷಭ ರಾಶಿಯವರು ಯಾವುದೇ ವಿಧವಾದಂತಹ ಆತಂಕಗಳಿಗಾಗಲಿ, ಯಾವುದೇ ನಷ್ಟಗಳಿಗಾಗಲಿ, ಯಾವುದೇ ತೊಂದರೆ ತಾಪತ್ರಯಗಳಿಗಾಗಲಿ, ಯಾವುದೇ ಆಲೋಚನೆಗಳಾಗಲಿ, ಕೆಟ್ಟ ಕೆಟ್ಟ ವಿಚಾರಗಳಾಗಲಾಗಲಿ, ಯಾವುದೂ ಸಹ ಚಿಂತನೆಯನ್ನು ಮಾಡುವಂಥ ಅವಶ್ಯಕತೆಗಳು ನೂರಕ್ಕೆ ನೂರು ಪರ್ಸೆಂಟ್ ಬರೋದಿಲ್ಲ. ನಮಸ್ಕಾರ.